ರೆಡಿ? ನಮಸ್ಕಾರ ಸ್ನೇಹಿತರೆ, ಕಲ್ಯಾಣ ಕರ್ನಾಟಕದ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಜಲಸಂಘವಿ ಅನ್ನೋ ಗ್ರಾಮಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಆರನೇ ವಿಕ್ರಮಾದಿತ್ಯ 1076ನೇ ಇಸ್ವಿಯಿಂದ 1126ನೇ ಇಸ್ವಿಯಲ್ಲಿ ರಾಜ್ಯವನ್ನಾಳಿದ ಕಲ್ಯಾಣ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ ಕಟ್ಟಿಸಿದಂತ ಅಭೂತಪೂರ್ವವಾದಂಥ ಕಲ್ಲೇಶ್ವರನ ದೇವಸ್ಥಾನ ಇದು. ಏನ್ ವಿಶೇಷ, ಇಷ್ಟು ಪುಟ್ಟದಾದಂಥ ದೇವಸ್ಥಾನ ತೋರಿಸ್ತಿದ್ಯಲ್ಲ ಧರ್ವಿನ್ ಕಬ್ಬುದು. ಮೊದಲು ನೀವು ದೇವರು ನೋಡ್ಬೇಡಿ, ಆಮೇಲೆ ಈ ದೇವಸ್ಥಾನದ ಅದ್ಭುತವನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಅಜ್ಮಾಸ್ 1000 ವರ್ಷಗಳಷ್ಟು ಪುರಾತನವಾದಂತ ಕಲ್ಲೇಶ್ವರ ದೇವರನ್ನ ನೋಡ್ತಾ ಇದ್ದೀರಾ. ನಿಮ್ಮ ಪೂಜೆಗೆ ನನ್ನ ಭಕ್ತಿ ಸಮರ್ಪಣೆ. ನಿಮ್ಮ ಪೂಜೆಯಲ್ಲಿ ನನಗೂ ಒಂದು 10 ಪೈಸಾ ಇವತ್ತು ನನಗೆ. 1000 ವರ್ಷಗಳ ಹಿಂದಿನ ಪುರಾತನವಾದಂಥ ಈಶ್ವರನನ್ನು ನೀವು ನೋಡ್ತಾ ಇದ್ದೀರಾ. ಕಲ್ಯಾಣ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ 1076ರಿಂದ 1126 ಅವಧಿಯಲ್ಲಿ ರಾಜ್ಯವಾದಾಗ ಕಟ್ಟಿದಂಥ ಅಭೂತಪೂರ್ವವಾದಂಥ ದೇವಸ್ಥಾನ ಇದು. ಆಯ್ತಾ? ದೇವ್ರು ನೋಡಿದ್ರ ಈಗ ಬನ್ನಿ, ಈಗ ನಾನು ನಿಮ್ಗೆ ತೋರಿಸ್ತೀನಿ. ಇನ್ನೇನ್ ಈ ದೇವಸ್ಥಾನ ಇದೆಯಲ್ಲ, ಯಾಕಿನ ದೇವಸ್ಥಾನ, ಈ ದೇವಸ್ಥಾನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನಾವೇನ್ ನಮ್ ಕಡೆ ಬೇಲೂರು ಹಳೇಬೀಡು ಶ್ರವಣಬೆಳಗೊಳ ನೋಡ್ತೀವಿ, ಬೇಲೂರು ಹಳೇಬೀಡು ಸೋಮನಾಥಪುರ ನೋಡ್ತೀವಲ್ಲ, ಗೋವಿಂದನಹಳ್ಳಿ ಕಿಕ್ಕೇರಿ ಯಾವ್ಯಾವ ದೇವಸ್ಥಾನ ನೋಡ್ತೀವಲ್ಲ, ಅದೆಲ್ಲದರ ಗುರು ಇದು. ಇದೇ ಆ ದೇವಸ್ಥಾನಗಳ ಸ್ಫೂರ್ತಿಯ ಮೂಲ ರೂಪ ಇದು. ಹೊಯ್ಸಳರು ಏನ್ ದೇವಸ್ಥಾನ ಕಟ್ಟಿದ್ರಲ್ಲ ಬಳಪದ ಕಲ್ಲಲ್ಲಿ, ಇವರು ಸಂಪೂರ್ಣವಾಗಿ ಹಾರ್ಡ್ ಗ್ರಾನೈಟ್ ಅಲ್ಲಿ ಕಟ್ಟಿದಂತ ದೇವಸ್ಥಾನ, ಗೊತ್ತಾಯ್ತಾ? ಅಷ್ಟೇ ಅದ್ಭುತವಾದಂತ ನೀವು ಬಳಪದ ಕಲ್ಲಲ್ಲಿ ಅಲ್ಲಿ ಏನು ಹೊಯ್ಸಳರ ಕಾಲದ ಶಿಲ್ಪಿಗಳು ಮಾಡಿದರೆ, 1000 ವರ್ಷಗಳ ಹಿಂದೆ ಈ ಶಿಲ್ಪಿಗಳು ಸಹ ಗ್ರಾನೈಟಿನಲ್ಲೇ ಅಂತ ಡಿಸೈನ್ಗಳನ್ನ ಮಾಡಿದ್ದಾರೆ. ನೀವು ನೋಡಿ.
ಪ್ಯೂರ್ ಗ್ರಾನೈಟಿನಲ್ಲಿ, ಗಟ್ಟಿಯಾದ ಗ್ರಾನೈಟ್ ಕಲ್ಲಿನಲ್ಲಿ ಅಷ್ಟೇ ಇಂಟ್ರಿಕೇಟ್ ಆಗಿ ಇಂಟ್ಯಾಕ್ಟ್ ಆಗಿ ಇವತ್ತಿಗೂ 1000 ವರ್ಷಗಳಿಂದ ಉಳ್ಕೊಂಬಂದಿರತಕ್ಕಂಥ ಗ್ರಾನೈಟ್ ದೇವಸ್ಥಾನ ಇದು. ಹಾಗಾಗಿ ಇದು ನಮ್ಮ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರದ ಗುರು ಇದು ಈ ದೇವಸ್ಥಾನ. ಅರ್ಥ ಆಯ್ತಾ? ಅದು ಬೆಣ್ಣೆ, ಬೆಣ್ಣೆ ಇದ್ದಂಗೆ. ಯಾವುದು ನಮ್ಮ ಬಳ್ಪುತ್ ಕಲ್ಲು ಏನಿದೆ ನಾವು ನೋಡ್ತೀವಲ್ಲ ಹೊಯ್ಸಳ ಟೆಂಪಲ್ಸ್ ಅವೆಲ್ಲ ಬೆಣ್ಣೆ, ಈಗ್ಲಿಂಗ್ ಅಂದ್ರೆ ಮುರಿದೋಗುತ್ತೆ. ಅಷ್ಟು ಸುಲಭವಾಗಿ ನೀವು ಅಲ್ಲಿ ಕಾರ್ವಿಂಗ್ಸ್ ಮಾಡ್ಬೋದು. ಆದ್ರೆ ಇದನ್ನ ನೀವು ಹಾರ್ಡ್ ಗ್ರಾನೈಟ್ ಅಲ್ಲಿ ಅಂದಿನ ಶಿಲ್ಪಿಗಳು ಬಹಳ ಅದ್ಭುತವಾದಂತ ಶಿಲ್ಪಕಲೆಯನ್ನ ಕೆತ್ತಿದ್ದಾರೆ. ನೋಡಿ ಇಲ್ಲಿ ಒಂದೊಂದನ್ನು ನೋಡಿ ನೀವು ಇದನ್ನ ತೋರಿಸಿ ಇದನ್ನ ನೀವು ಮಂಜು, ಇವತ್ತು ಮಂಜು ಇದ್ದಾರೆ ನನ್ನ ಜೊತೆ, ಒಂದೊಂದನ್ನು ನೋಡಿ ಸೇಮ್. ನೀವೇನು ಹಳೇಬೀಡು, ಬೇಲೂರು, ಗೋವಿಂದನಹಳ್ಳಿ, ಕಿಕ್ಕೇರಿ, ನೀವು ಬೆಳವಾಡಿ, ಜಾವಗಲ್ಲು, ಯಾವ್ಯಾವ ಊರು ತಗೋತೀರ ನೀವು ಹೊಯ್ಸಳರದ ಅಭೂತಪೂರ್ವಗಳು ಅಂತ, ಅದೆಲ್ಲದಕ್ಕೂ ಅದು ಮುಂಚೆನೆ ಯಜಮಾಸು ಅವ್ರು ಕಟ್ಟೋದಕ್ಕೆ 1000 ವರ್ಷ ಮುಂಚೆ, ಸಾರಿ ಅವ್ರು ಕಟ್ಟೋದಕ್ಕೆ 300 ವರ್ಷ ಮುಂಚೆ 10ನೇ ಶತಮಾನದಲ್ಲಿ ಈಗ ಈ ಕೆತ್ತನೆಯನ್ನ ಕಲ್ಯಾಣದ ಚಾಲುಕ್ಯರು ಮಾಡಿದ್ದಾರೆ. ತೋರಿಸ್ತಾ ಇದ್ದೀರಾ? ಇಲ್ಲಿ ಶಂಕರ ಚಕ್ರನಾದಂತ ಮಹಾವಿಷ್ಣು ಇವನನ್ನು ನೋಡಿ ನೀವು ನೋಡಿದ್ರ. ಆಕ್ಚುಲಿ ಈ ದೇವಸ್ಥಾನದ ಆಕರ್ಷಣೆ ಇದೆಯಲ್ಲ, ಅದು ಕಲ್ಲೇಶ್ವರನೂ ಅಲ್ಲ, ಇವ್ರು ಗ್ರಾನೈಟ್ ಅಲ್ಲಿ ಕತ್ತಿರೋಂತ ಇದು ಅಲ್ಲ. ಇಲ್ಲೊಬ್ಳಿದ್ದಾಳೆ ಶಾಸನ ಸುಂದರಿ ಅಂತ. ನೀವು ದರ್ಪಣ ಸುಂದರಿ ನೋಡಿದಿರಲ್ವಾ, ಇಲ್ಲಿ ನಾನು ಶಾಸನ ಸುಂದರಿ ತೋರಿಸ್ತೀನಿ ಬನ್ನಿ. ಇಲ್ಲಿ ತೋರಿಸ್ತೀನಿ. ಇವಳೆ ಹೈಲೈಟ್ ಆಫ್ the temple ಅಂದ್ರೆ ಇವಳೆ ಶಾಸನ ಸುಂದರಿ. ನೋಡಿ ಅವಳ ಮೇಲೆ ಕಲ್ಲಿ ಸ್ಲೇಟು ಬಳಪ ಇಟ್ಕೊಂಡು ಬರೀತಾ ಇರೋಂಥದ್ದು ನೋಡಿ ನೀವು. ಅದನ್ನ ಝೂಮ್ ಮಾಡಿ ತೋರಿಸಿ. ನೋಡ್ತಾ ಇದ್ದಾರ ಸ್ನೇಹಿತರೆ, ಅವಳು ಸ್ಲೇಟನ್ನ ಕೈಯಲ್ಲಿ ಮೇಲೆ ಹಿಡಿದು ಅಲ್ಲೊಂದು ಶಾಸನನೂ ಇದೆ, ಅಲ್ಲಿ ಏನೋ ಬರೆದು ಇದಾರೆ ನೋಡ್ರಿ. ಅವಳು ಬರೀತಾ ಇದ್ದಾಳಲ್ಲ, ಅಲ್ಲಿ ಬರೆದು ಇದ್ದಾರೆ. ಅವಳ ಕೈಯಲ್ಲಿ ಒಂದು ಕಡ್ಡಿ ಇಟ್ಕೊಂಡು, ಪೆನ್ನು ನಮ್ಮ ಕಾಲದಲ್ಲಿ ಅಥವಾ ಆ ಕಾಲದ ಸೀಸದ ಕಡ್ಡಿ ಇಟ್ಕೊಂಡು ಅದೊಂದು ಹಾರ್ಡ್ ಬೌಂಡ್ ಪುಸ್ತಕ ತರ ಕಾಣ್ತಾ ಇದೆ, ಅದು ತಾಳೆಗರಿ ತರ ಕಾಣ್ತಾ ಇಲ್ಲ. ಅದು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ತಾಳೆಗರಿ ತರ ಇಲ್ಲ ಅದು ನೋಡಿ, ಹಾರ್ಡ್ ಬೌಂಡ್ ಪುಸ್ತಕದ ತರ ಕಾಣ್ತಾ ಇದೆ. ಅದನ್ನ ಇಟ್ಕೊಂಡು ಇವಳೇನೋ ಬರಿತಾ ಇದ್ದಾಳೆ, ಈ ಶಾಸನ ಸುಂದರಿ. ಸರಿ, ಇವಳನ್ನ ಅಲಂಕಾರ ಮಾಡಿರುವಂತದ್ದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೇಮ್ ನೀವು ಇದನ್ನೇ ನೀವು ಹಳೆಬೀಡ್ ಬೇಲೂರಲ್ಲಿ ನೋಡೋದು. ಇಷ್ಟು ಇಂಟ್ರಿಕೇಟ್ ಆದಂತ ಡೀಟೇಲ್ಸ್ ನೀವು ಹಳೆಬೀಡ್ ಬೇಲೂರಲ್ಲೂ ಸಹ ನೀವು ನೋಡೋದು. ಈ ಶಾಸನ ಸುಂದರಿಯನ್ನು ನೀವು ಇನ್ನೆಲ್ಲೂ ನೋಡಲಾರಿರಿ. ಇಡೀ ಕರ್ನಾಟಕದಲ್ಲಿ ಇದೊಂದೇ ದೇವಸ್ಥಾನ, ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕು ಜಲಸಂಗ್ವಿ ಕಲ್ಲೇಶ್ವರನ ದೇವಸ್ಥಾನ. ನೀವು ಈ ಕಡೆ ಬಂದಾಗ ಬರ್ಬೇಕ್ರಿ, ಸುಮ್ನೆ ಅಲ್ಲೇ ನೋಡ್ಕೊಂಡು ಇರೋದಲ್ಲ, ತಣ್ಣಗಿದೆ ಅಂತ. ಇಲ್ಲೂ ಬರ್ಬೇಕು, ಈ ಬಿಸಿಲಲ್ಲಿ ಅಲಿಬೇಕು, ಈ ಬಿಸಿಲಲ್ಲಿ. ಅವಾಗಲೇ ಇಂಥ ಅಭೂತಪೂರ್ವವಾದಂತ ಶಿಲ್ಪಕಲೆ ನಿಮ್ಗೆ ಗೋಚರ ಆಗೋದು. ಗೊತ್ತಾಯ್ತಾ? ಶಾಸನ ಸುಂದರಿ ನಾನು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆಯ್ತಾ? ಇಲ್ಲಿ ಇನ್ನೊಂದು ಏನಪ್ಪಾ ಬಹಳ ಇಂಪಾರ್ಟೆಂಟ್ ಅಂದ್ರೆ, ಮೇಲ್ಗಡೆ ಫ್ಲಾಟ್ ರೂಫ್ ಇದೆ, ಏನಿದು ಅಂತ ನೀವು ಕೇಳ್ತಾ ಇರ್ಬೋದು. ಇದು ತೋರಿಸಿ ಹಿಂದೆಯಿಂದ. Roof is very flat. Flat roof ಇದೆಯಲ್ಲ ಏನು ಅಂತ, ಇದರ ಮೇಲೆ 200 ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಏನಪ್ಪ ಫ್ಲಾಟ್ ರೂಫ್ ಇದು ಅಂತ. ಇದರ ಮೇಲೆ 200 ಅಡಿಗಳಷ್ಟು ಎತ್ತರವಾದ ಗೋಪುರ ಇತ್ತು. ನಮ್ಮ ನಿರ್ಲಕ್ಷ್ಯಕ್ಕೆ, ಕಾಲನ ಹೊಡೆತಕ್ಕೆ, ನಮ್ಮ ನಿರ್ಲಕ್ಷ್ಯಕ್ಕೆ ಅನ್ನೋದೇ ಸರಿ, ಸಿಕ್ಕು ನಾಮಾವಶೇಷ ಆಗೋಗಿದೆ. ಆ ಗೋಪುರ ಈಗಿಲ್ಲ. ಈ ದೇವಸ್ಥಾನ ಉಳಿಸ್ಕೊಂಡ್ರೆ ನಾವು, ಈ ಗ್ರಾನೈಟಿನಿಂದ ಕಟ್ಟಿದ, ಅಂಡರ್ಲೈನ್, ಗ್ರಾನೈಟಿನಿಂದ ಕಟ್ಟಿದ ಈ ದೇವಸ್ಥಾನನ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಇಂಥದ್ದೊಂದು ಅದ್ಭುತ ದೇವಸ್ಥಾನ ತಗೊಂಡೋಗ್ಬೋದು. ಏನಂತೀರಾ?